ಕೆಎಂಎಫ್ ಮೇಲೆ ಡಿಕೆ ಬ್ರದರ್ಸ್ ಕಣ್ಣು ಹಾಕಿದ್ದಾರಾ? ಯಾಕಂದ್ರೆ May 25ನೇ ತಾರೀಕು ಬಮೂಲ್ ಚುನಾವಣೆ ನಡೀತಾ ಇದೆ, ಹಾಗಾಗಿ ನಾಮಿನೇಷನ್ ಕೂಡ ನಡೀತಾ ಇದೆ. ನಾಮಪತ್ರವನ್ನ ಸಲ್ಲಿಸಿದ ಮಾಜಿ ಸಂಸದ ಡಿಕೆ ಸುರೇಶ್ ಬಮೂಲ್ ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಕೆ ಮಾಡಿರೋದು. ಕನಕಪುರ ಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಡಿಕೆ ಸುರೇಶ್ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಪಕ್ಷದ ಹಿರಿಯರ ನಿರ್ದೇಶನದಂತೆ ನಾಮಪತ್ರವನ್ನ ಸಲ್ಲಿಸಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ನಾಮಪತ್ರ ಸಲ್ಲಿಕೆಯ ಬಳಿಕ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿಕೆಯನ್ನ ನೀಡಿರುವುದು. ಮಧ್ಯರಾತ್ರಿಯವರೆಗೂ ನಾಮಪತ್ರವನ್ನ ಸಲ್ಲಿಸುವಂತೆ ನನಗೆ ಒತ್ತಾಯ ಮಾಡ್ತಾ ಇದ್ರು ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನೇನು ಬಮೂಲ್ ಚುನಾವಣೆ ಇದೆ, ಹಾಗಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿರೋದು ಮಾಜಿ ಸಂಸದ ಡಿಕೆ ಸುರೇಶ್. ಈ ಹಿಂದೆಯಿಂದಲೂ ಕೂಡ ಕೆಎಂಎಫ್ ಮೇಲೆ ಡಿಕೆ ಬ್ರದರ್ಸ್ನ ಕಣ್ಣಿದೆ ಅನ್ನುವಂಥ ಮಾತುಗಳು ಕೂಡ ಅಥವಾ ಗಾಳಿ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಇದರ ಬೆನ್ನಲ್ಲೇ ಈಗ ಡಿಕೆ ಸುರೇಶ್ ಅವರು ಕೂಡ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಬಮೂಲ್ ನಿರ್ದೇಶಕ ಸ್ಥಾನಕ್ಕೆ ಕನಕಪುರ ಕ್ಷೇತ್ರದಿಂದ ನಿರ್ದೇಶನ ಅಥವಾ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡೋದಕ್ಕೆ ಇನ್ನೇನು ಕೆಲವೊಂದಷ್ಟು ಪ್ರಾಸೆಸ್ಗಳಿರತ್ತೆ. ಮೊದಲಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡಬೇಕಾಗತ್ತೆ. ಹಾಗಾಗಿ ಇವತ್ತು ಡಿಕೆ ಸುರೇಶ್ ಬಮೂಲ್ನ ಚುನಾವಣೆ ನಡೆಯುತ್ತೆ, ಹಾಗಾಗಿ ನಾಮಿನೇಷನ್ ಅನ್ನ ಸಲ್ಲಿಕೆ ಮಾಡಿರುವುದು. ಮಧ್ಯರಾತ್ರಿವರೆಗೂ ಅಂದ್ರೆ ದಿನದ 24 ಗಂಟೆಯ ಒಳಗಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡೋದಕ್ಕೆ ಇವತ್ತಿನ ಅವಕಾಶ ಇರೋದ್ರಿಂದ ಇವತ್ತು ನಾಮಪತ್ರವನ್ನ ಸಲ್ಲಿಕೆ ಮಾಡಿರೋದು. ಹಾಗೆ ಕೆಲವೊಂದಷ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾವ ಕಾರಣಕ್ಕೆ ಕೆಎಂಎಫ್ ಅಥವಾ ಬಮೂಲ್ನ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ. ಅಂದ್ರೆ ಕೆಎಂಎಫ್ನಲ್ಲಿ ಇನ್ನು ರೈತರು ಹಾಲನ್ನ ಹಾಕ್ತಾ ಇರ್ತಾರೆ ಅಥವಾ ಅವರಿಗೆ ಸರಿಯಾದಂಥ ಬೆಂಬಲ ಬೆಲೆ ಆಗಿರ್ಬೋದು ಅಥವಾ ಅವರಿಗೆ ಪ್ರೋತ್ಸಾಹ ವಿಚಾರಗಳಾಗಿರ್ಬೋದು ಸಿಗ್ತಾ ಇಲ್ಲ. ಹಾಗಾಗಿ ಅವರಿಗೆ ನೆರವನ್ನ ನೀಡುವಂಥ ಹಿತದೃಷ್ಟಿಯನ್ನ ಇಟ್ಕೊಂಡು ನಾನು ನಾಮಿನೇಷನ್ ಅನ್ನ ಸಲ್ಲಿಕೆ ಮಾಡಿದ್ದೀನಿ ಅಂತ ಕೂಡ ಹೇಳ್ಕೊಂಡ್ರು. ಕನಕಪುರ ಕ್ಷೇತ್ರದಿಂದ ಇವತ್ತು ನಾಮಿನೇಷನ್ ಅನ್ನ ಸಲ್ಲಿಕೆ ಮಾಡಿರೋದು. ಅದರಲ್ಲೂ ಕೂಡ ಮುಂದುವರೆದು ಹೇಳ್ಕೊಂಡಿರೋದು, ಹಿರಿಯರ ಸಜೆಷನ್ ಅನ್ನ ತೆಗೆದುಕೊಂಡು ಎಲ್ಲವೂ ಕೂಡ ಅನುಭವಿ ಅಥವಾ ಹಿರಿಯ ನಾಯಕರೇನಿದ್ದಾರೆ ಅವರು ಸಜೆಸ್ಟ್ ಮಾಡಿದ್ರು, ಹಾಗಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದೆ ಅಂತ ಕೂಡ ಹೇಳ್ಕೊಂಡಿರೋದು. ಮಧ್ಯರಾತ್ರಿವರೆಗೂ ಕೂಡ ನನ್ನನ್ನ ಪ್ರೋತ್ಸಾಹ ಮಾಡಿದ್ರು ಅಥವಾ ನನಗೆ ಎಂಕರೇಜ್ ಮಾಡಿದ್ರು ನಾಮಪತ್ರವನ್ನ ಸಲ್ಲಿಕೆ ಮಾಡಿ ಅಂತ. ಹಾಗಾಗಿ ಬಮೂಲ್ಗೆ ನಿರ್ದೇಶಕರಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದೀನಿ ಅಂತ ಹೇಳಿರೋದು. ಏನ್ ಹೇಳಿದ್ದಾರೆ ನೋಡ್ಕೊಂಡು ಬನ್ನಿ.
ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಗಳಿಗೆ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಕನಕಪುರ ಕ್ಷೇತ್ರದಿಂದ ನಿರ್ದೇಶಕ ಸ್ಥಾನಕ್ಕೆ ಈ ಒಕ್ಕೂಟದ ಎಲ್ಲ ಹಿರಿಯ ನಾಯಕರು, ಶಾಸಕರು ಮತ್ತು ಹಾಲು ಉತ್ಪಾದಕರ ಸಲಹೆ ಮತ್ತು ಅವರ ಆದೇಶಕ್ಕೆ ಒಳಪಟ್ಟು ಪಕ್ಷದ ನಾಯಕರ ಸೂಚನೆ ಮೇರೆಗೆ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಅವರೆಲ್ಲರ ಸಹಕಾರದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ ಇವೆಲ್ಲರ ಸೇರಿ ಅವರೆಲ್ಲರ ಒಕ್ಕಲರ ತೀರ್ಮಾನದಂತೆ ಇವತ್ತು ನಿರ್ದೇಶಕ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಬೆಂಗಳೂರು ಹಾಲು.